ನಮಸ್ಕಾರ ನಮಸ್ಕಾರ ಕರ್ನಾಟಕ ನಮಸ್ಕಾರ ಎಸ್ ಐ ತಾತ್ಕಾಲಿಕವಾಗಿ ಒಂದು ದಿವಸ ಎರಡು ದಿವಸ ಇಫ್ ನಾಟ್ ರಾಂಗ್ ಸಂಡೇ ಸ್ಯಾಟರ್ಡೆ ಬ್ರೇಕ್ ತಗೊಂಡಿತ್ತು ಐ ಥಿಂಕ್ ಇವತ್ತು ಇವತ್ತು ಬೆಳಗ್ಗೆಯಿಂದ ಎಸ್ ಐ ಟಿ ಧರ್ಮಸ್ಥಳ ಹತ್ಯಾಕಾಂಡದಲ್ಲಿ ಡ್ರೋನ್ ನ ಬಳಸಿ ಗ್ರೌಂಡ್ ಸ್ಕ್ಯಾನಿಂಗ್ ಮಾಡ್ತಾ ಇದೆ ಅಂತ ರಿಪೋರ್ಟ್ ಆಗಿದೆ ಎಸ್ ಐ ಡಿ ಅವರು ಸ್ಕ್ಯಾನರ್ ಗ್ರೌಂಡ್ ಗ್ರೌಂಡ್ ಪೆನೆಟ್ರೇಟಿಂಗ್ ಸ್ಕ್ಯಾನರ್ಸ್ ಬಳಸ್ತಾ ಇದ್ದಾರೆ ಅಂತ ಮಾಧ್ಯಮಗಳು ವರದಿ ಮಾಡ್ತಾ ಇದೆ ಒಂದಷ್ಟು ವಿಡಿಯೋಗಳು ಸಹ ಓಕೆ ಸೊ ಇಟ್ಸ್ ಅ ಫಸ್ಟ್ ಸ್ಟೇಜ್ ಫಸ್ಟ್ ಸ್ಟೇಜ್ ಒಂದು ಟ್ರಯಲ್ ಮೋಡಲ್ಲಿ ಎಸ್ ಐ ಟಿ ಅವರು ಗ್ರೌಂಡ್ನ ಅಂದ್ರೆ ಧರ್ಮಸ್ಥಳದಲ್ಲಿ ಭೀಮಾ ಸಾರಿ ನಮ್ಮ ಹಳ್ಳಿ ಅಲ್ವಾ ದನಗಳಿದ್ದಂಗೆ ಹುಡುಗರು ಬಡ್ಕಂತ ಇರ್ತಾರೆ ಇಲ್ಲಿ ನಿಮಗೆ ಕೇಳಿಸಲ್ಲ ಬರೀ ನೀವು ಕೇಳಿಸಲ್ಲ ಕೇಳಲ್ಲ ಅಂತ ಇನ್ನು ಕಿರ್ಚ್ಕಾಗಲ್ಲ ಅದಕ್ಕೆ ಒಂದು ಆವಾಜ್ ಬಿಟ್ಟು ಎಲ್ಲ ಓಡಿದ್ರು ಏನೋ ಟಾಕಿಂಗ್ ಅಬೌಟ್ ಧರ್ಮಸ್ಥಳ ಹತ್ಯಾಕಾಂಡದ ಮೊದಲನೇ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ ಮೊದಲನೇದಾಗಿ ಥ್ಯಾಂಕ್ ಯು ಎಸ್ ಐ ಟಿ ಸರ್ಕಾರಕ್ಕೆ ಥ್ಯಾಂಕ್ಸನ್ನು ಹೇಳಬೇಕು ಸ್ಕ್ಯಾ ಏನೋ ಗ್ರೌಂಡ್ ಸ್ಕ್ಯಾನರ್ನ ಪರ್ಮಿಟ್ ಮಾಡಿದಂಥ ಸರ್ಕಾರಕ್ಕೆ ನಾವು ಥ್ಯಾಂಕ್ಸನ್ನು ಹೇಳಬೇಕು ಏನೋ ಫ್ರಮ್ ಇಯರ್ ಆನ್ವರ್ಡ್ಸ್ ಟೆಕ್ನಾಲಜಿ ವಿಲ್ ಟೇಕ್ ಓವರ್ ಡೆಫಿನೆಟ್ಲಿ ಅದನ್ನು ಕೂಡ ಮಾನಿಟ್ರ್ ಮಾಡ್ತೀವಿ ಅದರಲ್ಲೇನು ಛತ್ರಿ ಕೆಲಸ ಮಾಡೋಕ್ಕೆ ನಾವು ಬಿಡೋಕ್ಕಿಲ್ಲ ಅದನ್ನು ಕೂಡ ಮಾನಿಟ್ರ್ ಮಾಡ್ತೀವಿ ಬಟ್ ಎಲ್ಲ ಕಡೆ ಅಗದು ಗಬ್ಬೆ ಬೂರ್ಸೋದ ಬದಲು ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ ಫಸ್ಟ್ ಏಜ್ ಡ್ರೋನ್ ಸ್ಕ್ಯಾನರ್ಗಳನ್ನ ಬಳಸಿದ್ರೆ ಯಾರೋ ಕೇಳ್ತಾರೆ ಡ್ರೋನ್ ಏನಕ್ಕೆ ಅಂತ ಡ್ರೋನ್ಗೆ ಸ್ಕ್ಯಾನರ್ನ ಫಿಟ್ ಮಾಡಿರ್ತಾರೆ ಏನಕ್ಕೆ ಅಂತಂದ್ರೆ ಅಲ್ಲಿ ಗಿಡ ಮರಗಳು ಜಾಸ್ತಿ ಇರೋದ್ರಿಂದ ಕಾಡಲ್ಲಿ ಗ್ರೌಂಡ್ ಸ್ಕ್ಯಾನರ್ಸನ್ನು ಪ್ರಯೋಜನಕ್ಕೆ ಬರಲ್ಲ ಯಾಕಂದ್ರೆ ಪ್ರತಿ ಮರ ಇರೋ ಜಾಗದಲ್ಲೂ ಮತ್ತೆ ಆ ಗ್ರೌಂಡ್ ಸ್ಕ್ಯಾನರ್ನ ಪಕ್ಕ ಇಡಬೇಕಾಗತ್ತೆ ಹಾಗಾಗಿ ಏನು ಮಾಡ್ತಾ ಇದ್ದಾರೆ ಡ್ರೋನನ್ನು ಬಳಸಿದ್ರೆ ಡ್ರೋನು ಈವನ್ ಮರ ಗಿಡ ಇದ್ದರೂ ಕೂಡ ಅದರ ಮೇಲೆ ಸ್ಕ್ಯಾನಿಂಗನ್ನು ಮಾಡುತ್ತೆ ಅಂತ ಅಪ್ರಾಕ್ಸಿಮೇಟ್ಲಿ ತರ್ಟಿ ಫೈವ್ ಮೀಟರ್ಸ್ ಟು ಹಂಡ್ರೆಡ್ ಮೀಟರ್ಸ್ ಮೂವತ್ತೈದು ಮೀಟ್ರಿಂದ ನೂರು ಮೀಟ್ರ್ವರೆಗೂ ಅಂದರೆ ಹೆಚ್ಚು ಕಮ್ಮಿ ಮುನ್ನೂರು ಅಡಿವರೆಗೂ ಸ್ಕ್ಯಾನ್ ಮಾಡುತ್ತೆ ತ್ರೀ ಡೈಮೆನ್ಷನ್ಸ್ ಅಂತ ಹೇಳ್ತಾರೆ ಏನೋ ಅದು ಫಸ್ಟ್ ಎಕ್ಸ್ಪೆರಿಮೆಂಟು ಟೆಕ್ನಾಲಜಿ ಡ್ರೋನ್ ಗ್ರೌಂಡನ್ನ ಭೂಮಿಯನ್ನ ಸ್ಕ್ಯಾನ್ ಮಾಡುವ ಟೆಕ್ನಾಲಜಿಯನ್ನು ಬಳಸಿ ಅಲ್ಲಿರುವಂಥ ಊತ ಹಾಕಿರುವಂಥ ಎಣಗಳನ್ನು ಅಥವಾ ಅಸ್ಥಿ ಪಂಜರಗಳನ್ನು ಅಥವಾ ಪಳವುಳಿಕೆಗಳನ್ನು ಅಥವಾ ಹ್ಯೂಮನ್ ಬಾಡಿ ರಿಮೈನ್ಸನ್ನು ಪತ್ತೆ ಹಚ್ಚುವಂಥ ಕಾರ್ಯಕ್ಕೆ ಎಸ್ ಐ ಟಿ ತನ್ ತಂತ್ರಜ್ಞಾನವನ್ನು ಬಳಸ್ತಾ ಇದೆ ಮೊದಲನೇದಾಗಿ ಥ್ಯಾಂಕ್ ಯು ಕರ್ನಾಟಕ ನೀವೆಲ್ಲ ಮೆಸೇಜಸ್ಸು ನೀವೆಲ್ಲ ಶೇರ್ ಮಾಡಿ ನಾವೇನೋ ದೊಡ್ಡ ಸ್ಥಿಗೆಗೆ ಮಾಡಿರ್ತೀವಿ ಬಟ್ ಆದರೆ ನಂಬಿ ಅದನ್ನೆಲ್ಲ ಶೇರ್ ಮಾಡಿ ಕಮೆಂಟ್ ಮಾಡಿ ಒಂದಷ್ಟು ನಿಮ್ಮ ಒಂದು ಒಪಿನಿಯನ್ನು ಹಾಕಿ ಈ ಒಂದು ಡ್ರೋನ್ ಸ್ಕ್ಯಾನರ್ ಬಳಕೆ ನಾವೆಷ್ಟು ಧ್ವನಿ ಮಾಡಿದ್ವು ಅದ್ರ ಜೊತೆನಲ್ಲಿ ನಿಮ್ದು ಅಷ್ಟೇ ಈಕ್ವಲ್ ಆಗಿ ಐ ತಿಂಕ್ ಐ ತಿಂಕ್ ಪ್ರಭಾವ ನಿಮ್ದು ಕೂಡ ಇದೆ ಅಂತ ಹೇಳುತ್ತಾ ಫ್ಯಾಂಟಾಸ್ಟಿಕ್ ವಂಡರ್ಫುಲ್ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಅವರು ಭೂಮಿಯನ್ನ ಸ್ಕ್ಯಾನ್ ಮಾಡುವಂತ ಡ್ರೋನ್ ಸ್ಕ್ಯಾನರ್ಸ್ ಅನ್ನ ಬಳಸ್ತಾ ಇದ್ದಾರೆ ಮೊದಲನೇದಾಗಿ ಕಂಗ್ರಾಚ್ಯುಲೇಷನ್ಸ್ ಒಂದು ಒಳ್ಳೆ ಹಂತಕ್ಕೆ ಒಳ್ಳೆ ಹಂತದಲ್ಲಿ ಎಸ್ ಐ ಟಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದೆ ತಂತ್ರಜ್ಞಾನವನ್ನು ಬಳಸ್ತಾ ಇದ್ದಾರೆ ಒಂದು ಅರ್ಥ ಆಗ್ತಾ ಇದೆ ಎಷ್ಟೇ ಎಷ್ಟೇ ಪ್ರೆಷರ್ ಇದ್ರೂ ಎಸ್ ಐ ಟಿ ತನ್ನ ಕಾರ್ಯಾಚರಣೆಯನ್ನು ಮುಂದುವರಿಸ್ತಾ ಇದೆ ಇರೋದರಲ್ಲಿ ಪ್ರಾಮಾಣಿಕವಾಗಿ ಮಾಡುತ್ತಾ ಇದೆ ಒಂದಷ್ಟು ಅಡೆತಡೆಗಳಾಗಿರ್ಬೋದು ಇನ್ಸ್ಪೆಕ್ಟರ್ ಮಂಜುನಾಥ ಗೌಡ ಅವರ ನಡೆತನೇ ಆಗಿರ್ಬೋದು ಅಥವಾ ಮೊದಲನೇ ವಾರ ಧರ್ಮಸ್ಥಳಕ್ಕೆ ಬರ್ದಿರೋ ಮಂಗಳೂರಲ್ಲೇ ಓಡಾಡಿಕೊಂಡು ಮಾಡಿದಂಥ ರೀತಿ ಆಗಿರ್ಬೋದು ಮೊದಲ ಆಮೇಲೆ ಇದುವರೆಗೂ ಒಂದು ಎಸ್ ಐ ಟಿ ಅವರ ಒಂದು ನಡತೆ ಇನ್ನ ಸರಿ ಹೋಗಿಲ್ಲ ಅಂತ ಹೇಳೋದೇನು ಅಂತಂದ್ರೆ ಪ್ರತಿದಿನ ರಿಪೋರ್ಟ್ ಕೊಡಿ ಅಂತ ಹೇಳಿದ್ವಿ ಸಾರ್ವಜನಿಕ ಹಿತಾಸಕ್ತಿ ಇರಲಿ ರಿಪೋರ್ಟ್ ಇನ್ನ ಕೊಡ್ತಾ ಇಲ್ಲ ಏನೋ ನೋ ಪ್ರಾಬ್ಲಮ್ ಅನ್ಲೆಸ್ ಈ ಟೆಕ್ನಾಲಜಿ ಬಳಸ್ತಾ ಇದಾರೆ ರಿಸಲ್ಟ್ ಬರ್ತಾ ಇದೆ ಹಂಗಾಗಿ ನಾವು ಹೆಚ್ಚಾಗಿ ರಿಪೋರ್ಟ್ ಮೇಲೆ ಸ್ಟ್ರೆಸ್ ಮಾಡಕ್ ಹೋಗಲ್ಲ ಯಾಕೆ ಅಂತಂದ್ರೆ ನಮಗನ್ನಿಸ್ತಾ ಇದೆ ಸಂವೇರ್ ವಿ ಬಿಲೀವ್ ಅಂದುಕೊಂಡಂತ ರಿಸಲ್ಟು ಸಿಗ್ತಾ ಇದೆ ಹಾಗಾಗಿನೇ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ ಇನ್ನೂ ಹೆಚ್ಚಿನ ಸಾಕಾರ ಆಗಲಿ ದಿಸ್ ಇಸ್ ದ ಫಸ್ಟ್ ಸ್ಟೇಜು ಈ ಡ್ರೋನ್ ಸ್ಕ್ಯಾನರು ಇಟ್ ಮೆ ನಾಟ್ ಆಫ್ ದಾಟ್ ಕ್ವಾಲಿಟಿ ಅಂತ ದೊಡ್ಡ ಕ್ವಾಲಿಟಿಯ ಡ್ರೋನ್ ಸ್ಕ್ಯಾನರ್ ಅಲ್ಲ ಅದು ಬಟ್ ಆದರೂ ಕೂಡ ಆ್ಯಸ್ ಎ ಟ್ರಯಲ್ ಬೇಸಿಸು ಅದನ್ನು ಬಳಸ್ತಾ ಇದ್ದಾರೆ ನೆಕ್ಸ್ಟ್ ಲೆವೆಲ್ ಡ್ರೋನ್ ಸ್ಕ್ಯಾನರ್ಸ್ ಇದೆ ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಕೋಟಿ ಕೋಟಿ ಖರ್ಚಾಗುತ್ತೆ ಈಗ ಲಕ್ಷ ಲಕ್ಷದಲ್ಲಿ ಸ್ಕ್ಯಾನರ್ ಓಡ್ತಾ ಇದೆ ಫ್ಯೂಚರ್ ಆಗಿ ಬೇಕು ಅಂತಂದ್ರೆ ಕೋಟಿ ಕೋಟಿ ಹಣ ಖರ್ಚು ಮಾಡಬೇಕಾಗತ್ತೆ ಇನ್ನೂ ಉತ್ತಮವಾದಂಥ ಗ್ರೌಂಡ್ ಸ್ಕ್ಯಾನರ್ಸ್ನ ಹೈದರಾಬಾದ್ ಬೇಸ್ಡ್ ಕಂಪ್ನಿ ಇದೆ ನಾವು ನೋಡ್ರೋದು ಹೈದ್ರಾಬಾದ್ ಬೇಸ್ಡ್ ಕಂಪನಿ ಇದೆ ಮುಂಬೈ ಬೇಸ್ಡ್ ಕಂಪನೀಸ್ ಇದೆ ಅವರೆಲ್ಲ ರಿಸಲ್ಟ್ ಓರಿಯೆಂಟೆಡ್ ಡ್ರೋನರ್ಸು ನನಗೆ ಗೊತ್ತಿಲ್ಲ ಎಸ್ ಐ ಟಿ ಅವರು ಈ ಹೋಡುಗಲ್ ಈ ಸ್ಕ್ಯಾನರ್ ಕಂಪ್ನಿ ಡೀಟೇಲ್ಸ್ ಅಂತೂ ನಮಗೆ ಗೊತ್ತಿಲ್ಲ ಬಟ್ ಒಂದು ಒಂದು ರೆಸ್ಯೂಮ್ ಆಗಿದೆ ಐ ಜಸ್ಟ್ ಏನೋ ಇಟ್ ಯಾವ ಯಾವ ಕ್ವಾಲಿಟಿಯ ಗ್ರೌಂಡ್ ಸ್ಕ್ಯಾನರ್ ನನಗೆ ಗೊತ್ತಿಲ್ಲ ಬಟ್ ನಾನು ನಮ್ಮ ಟೀಮ್ಗೆ ಅದನ್ನ ವಿನಲ್ಲಿ ಅಬ್ಸರ್ವ್ ಮಾಡಿ ಟ್ರೈಂಗ್ ಟು ಮ್ಯಾಚ್ ವಿತ್ ಏನೋ ಬಟ್ ಡ್ರೋನ್ ಗೊತ್ತಾಗುತ್ತೆ ಬಟ್ ಅದರಲ್ಲಿರೋ ಸ್ಕ್ಯಾನರ್ ಕೆಪಾಸಿಟಿ ಟೆಕ್ನಿಕಲ್ ಡೀಟೇಲ್ಸ್ ಖಂಡಿತ ಗೊತ್ತಿಲ್ಲ ಬಟ್ ಸ್ಟಿಲ್ ಆ ಒಂದು ಆ ವಿಡಿಯೋಗಳನ್ನು ಒಂದಷ್ಟು ಟೆಕ್ನಿಕಲ್ ಎಕ್ಸ್ಪರ್ಟ್ಸ್ಗೆ ಕಳಿಸಿದ್ದೀವಿ ಸೊ ದೇ ವಿಲ್ ಬಿ ಫಾರ್ಮಿಂಗ್ ಒಪಿನಿಯನ್ ಆ ಯಾವ ಕ್ವಾಲಿಟಿಯ ಸ್ಕ್ಯಾನರನ್ನು ಅವರು ಬಳಸ್ತಾ ಇದ್ದಾರೆ ಗೊತ್ತಾಗುತ್ತೆ ಬಟ್ ಅಲ್ಟಿಮೇಟಾಗಿ ವಿ ವಾಂಟ್ ರಿಸಲ್ಟ್ಸ್ ನಮಗೆ ಒಳ್ಳೆಯ ರಿಸಲ್ಟ್ಸ್ ಬೇಕು ಆಮೇಲೆ ಥ್ಯಾಂಕ್ ಯು ಸರ್ಕಾರ ಲೇಟ್ ಆದರೂ ಪರವಾಗಿಲ್ಲ ಹೇಳಿದ ಮಾತು ಕೇಳ್ತಾ ಇದೆ ಒಂದಷ್ಟು ಸಿದ್ದರಾಮಯ್ಯ ಅವರು ಹೇಳಿದ ಮಾತು ಕೇಳ್ತಾ ಇದ್ದಾರೆ ಅಂತ ನಮಗನ್ನಿಸ್ತಾ ಇದೆ ಓಕೆ ಆ್ಯಂಡ್ ಅಲ್ಟಿಮೇಟಾಗಿ ಒಂದಷ್ಟು ತೊಡುಕುಳಾಗ್ಬೋದು ಆಮೇಲೆ ಇನ್ನೊಂದಷ್ಟು ಜನ ಪ್ರಶನ್ ಏನು ಅಂತಂದ್ರೆ ಇನ್ನೊಂದಷ್ಟು ಜನರ ಪ್ರಿಸಂಪ್ಷನ್ ಏನು ಅಂತಂದ್ರೆ ಈ ಪಿಯವರು ಮತ್ತೆ ಕೊಲೆಗಾರರು ಒಂದಷ್ಟು ಗಲಾಟೆಗಳನ್ನ ಮಾಡಿಸ್ಬೋದು ಕೊಲೆಗಳನ್ನ ಮಾಡಿಸ್ಬೋದು ಡೈವರ್ಷನ್ ಮಾಡೋಕ್ಕೆ ಮನೆ ನೋಡಿ ಆ ಬೆಳಗಾಮಲ್ಲಿ ಅವನವನೆಲ್ಲ ಮನೆ ಹಳ ಏನೋ ಹೆಸರು ಮುತಾಲಿಕ್ ಪ್ರಮೋದ್ ಮುತಾಲಿಕ್ ಅವನ ಶಿಷ್ಯ ಬಡವರು ಮಕ್ಕಳು ಹೋಗೋ ಶಾಲೆಗೆ ಸಾಬ್ರು ಆ ಸ ಆ ಮುಸ್ಲಿಮ್ಸು ಹೆಡ್ಮಾಸ್ಟರ್ ಆಗಿರೋ ಶಾಲೆಗೆ ಮಕ್ಕಳ ಕುಡಿಯೋ ನೀರಿಗೆ ವಿಷ ಹಾಕ್ಬಿಟ್ಟಿದ್ರು ಅಕಸ್ಮಾತ್ ನಾನು ಸತ್ತೋಗಿದ್ದಿದ್ರೆ ಡೆಫಿನೆಟ್ಲಿ ಅದಕ್ಕೆ ಹಿಂದೂ ಮುಸ್ಲಿಮ್ ಬಣ್ಣ ತಿರುಗಲಿ ಅನ್ನೋದೇ ಇವರ ಉದ್ದೇಶ ಇವಾಗೂ ಅಷ್ಟೇ ಅವನು ಆ ತಲ್ಕೆಟ್ಟ ಕೆಟ್ಟ ಯತ್ನಾಳಿದಾನಲ್ಲ ಮನೆ ಹಾಳ ಐದು ಲಕ್ಷ ಕೊಡ್ತೀವಿ ಮದುವೆ ಮುಸ್ಲಿಮ್ ಹೆಣ್ಮಕ್ಳು ಮದುವೆ ಆಗಿ ಅಂತ ನಾನು ಬೆಳಗ್ಗೆ ಅದಕ್ಕೆ ಆಫರ್ ಕೊಟ್ಟಿದ್ದೀನಿ ಐದು ಕೋಟಿ ಒಂದು ಮಕ್ಕಳಿಗೆ ಹಾಂ ಮುಸ್ಲಿಮ್ಸ್ ಅವ್ರನ್ನ ನಾವು ಹೋಗಿ ಮದುವೆ ಮಾಡ್ಕೊಂಬರ್ಲಿ ನಾನೇ ಐದು ಕೋಟಿ ಕೊಡ್ತೀನಿ ನನ್ನ ಮಗನಿಗೆ ಹಾಂ ಈ ರೀತಿ ನೀವು ನೀವನ್ಕಂಡಿದಿರ ಹಿಂದುತ್ವ ಸಾಮರಸ್ಯ ಪ್ರಜಾಪ್ರಭುತ್ವ ಮತ್ತೆ ಸಂವಿಧಾನ ಅಂತ ಈ ಮುಂಡೆ ಮಕ್ಕಳಿಗೆ ಏನೂ ಗೊತ್ತಿಲ್ಲ ರೀ ಹಾಂ ಮೋಸ್ಟ್ಲಿ ಗಂಡ ತಂದೆ ಅಲ್ಲದೆ ಬೆಳೆದಂಥ ಬೇವರ್ಸಿಗಳಲ್ಲ ಆ ರೀತಿ ಭಾಷಣಗಳನ್ನು ಮಾಡ್ತಾರೆ ಬಿಜೆಪಿ ಸ್ಟ್ರೈ ದರ್ ಲೆವೆಲ್ ಬೆಸ್ಟ್ ಹಿಂದೂ ಮುಸ್ಲಿಮ್ ಕಿಚ್ಚನ ಅಚ್ಚನ ಅಂತ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ ಅದು ಇವನ ಆಗಿರ್ಬೋದು ಅಶೋಕ ಆಗಿರ್ಬೋದು ಯತ್ನಾಳ್ ಆಗಿರ್ಬೋದು ಯತ್ನಾಳ್ ಉಚ್ಚಾಟನೆ ಮಾಡೋನೆ ಆ ಮಗನಿಗೆ ಬುದ್ಧಿ ಇಲ್ವಲ್ರಿ ಲೇ ಲೇ ಯತ್ನಾಳ್ ಲದ್ದಿ ತಿನ್ನೋ ತಲೆ ನಿಂದಲ್ವಾ ಬಾಯಲ್ಲಿ ಏನೋ ತಿಂತಿಯಾ ಊಟ ತಿಂತ ಏನೋ ನೀನು ತಿಂತ ನಮ್ಗಂತೂ ಅರ್ಥ ಆಗಲ್ಲ ಏನೂ ವಾಟ್ ಎವರ್ ಇಟ್ ಇಸ್ ದೇರ್ ಎಸ್ ಐಟಿ ಯೂಸ್ ಇನ್ ಟೆಕ್ನಾಲಜಿ ಟೆಕ್ನಾಲಜಿಯನ್ನು ಎಸ್ ಐ ಟಿ ಬಳಸ್ತಾ ಇದೆ ಐ ಥಿಂಕ್ ಇನಿಷಿಯಲ್ ಸ್ಟೇಜಲ್ಲಿ ಒಂದು ಸಾಮಾನ್ಯ ಮಟ್ಟದ ಗ್ರೌಂಡ್ ಸ್ಕ್ಯಾನರನ್ನು ಎಸ್ ಐ ಟಿ ಬಳಸ್ತಾ ಇದೆ ಅಂತ ಅನ್ಕೋಳೋಣ ಡೆಫಿನೆಟ್ಲಿ ಇದರಲ್ಲಿ ಒಳ್ಳೆ ರಿಸಲ್ಟ್ ಸಿಕ್ಕಿದ್ರೆ ಡೆಫಿನೆಟ್ಲಾಗಿ ಸ್ಯಾಟಲೈಟ್ ಸ್ಕ್ಯಾನರ್ಸನ್ನು ಸಹ ಬಳಸಬಹುದು ಬಟ್ ಕೋಟ್ಯಾಂತ ರೂಪಾಯಿ ಹಣ ಖರ್ಚಾಗುತ್ತೆ ಆದರೂ ಪರವಾಗಿಲ್ಲ ಐ ಆಮ್ ಶ್ಯೂರ್ ಎಸ್ ಐ ಟಿ ಮುಖ್ಯಸ್ಥರು ಒಂದೊಳ್ಳೆ ದಾರಿನಲ್ಲಿ ಹೋಗ್ತಾ ಇದ್ದಾರೆ ರಿಸಲ್ಟ್ ಸಿಗುತ್ತೆ ಅಂತ ಅಂದ್ಕೊಂಡು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಇಲ್ಲ ನೋಡಿ ನಾನು ಲೈವ್ ಮಾಡ್ತಾ ಇದ್ದೀನಿ ಫೋನ್ ಮೇಲೆ ಫೋನ್ ಹಿಂಸೆ ಕೊಡೋಕ್ಕೆ ಏನು ಜನ ಅಲ್ಲ ಬುದ್ಧಿ ಇಲ್ವಾ ಏನು ಏನು ಇವ್ರ ಅಪ್ಪನ ಗಂಟು ಈಗಲೇ ಏನಿದು ಕಾಲ್ ಸೆಂಟರ್ ಇವ್ರ ಫೋನ್ ಮಾಡಿದ ತಕ್ಷಣ ಎತ್ಕೊಬೇಕು ಯಾರ ಕಷ್ಟಕ್ಕೆ ಯಾರು ಆಗಲ್ಲ ಅಟ್ ಲೀಸ್ಟ್ ಧ್ವನಿ ಮಾಡ್ತಾ ಇದೀವಿ ಇವ್ರ ಇನ್ನೊಂದು ಸಮಸ್ಯೆ ಏನಂದ್ರೆ ಹಿಂಸೆ ನನಗೆ ಫೋನ್ಗಳು ಎತ್ತು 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 ಏನು ಫೋನ್ ಎತ್ತುಬಿಟ್ಟು ಏನು ಮಾಡೋಣ ಆ ನಾನು ಲೈವ್ ಅಲ್ಲಿ ಹೇಳೋದನ್ನೇ ಫೋನಲ್ಲಿ ಹೇಳಬೇಕಾಗತ್ತೆ ಇಂಡಿವಿಜುವಲ್ ಆಗಿ ಇವ್ರಿಗೆ ಸ್ಟೋರಿ ಹೇಳ್ಬೇಕು ಏನ್ ಹೇಳೋಣ ಅರ್ಥ ಮಾಡ್ಕೊಂಡಿದ್ದಂಥ ಜನಗಳು ಇಲ್ಲಿ ಲೈವ್ ಮಾಡ್ತಾ ಇದೀನಿ ಕಾಲ್ ಮೇಲೆ ಕಾಲ್ ಮಾಡ್ತಾನ ಒಬ್ನೇ ಈಗ ಅದನ್ನ ಕಟ್ ಮಾಡಿ ಮಾಡಬೇಕು ಅಂತ ನಿಮ್ಮೆಲ್ಲರಿಗೂ ಬೇಜಾರಾಗತ್ತೆ ಡೆಫಿನೆಟ್ಲಿ ಆನ್ ಎ ರೈಟ್ ವೇ ಓಕೆ ಯಾ ಯಾವುದೇ ಕಾರಣಕ್ಕೂ ಇಪ್ಪತ್ನಾಲ್ನೇ ತಾರೀಕು ಧರ್ಮಸ್ಥಳದಲ್ಲಿ ಕರೆದಿದ್ದಾರೆ ಗಲಾಟೆಗಳು ಮಾಡ್ಕೊಳ್ಳಕ್ ಹೋಗ್ಬೇಡಿ ಸಾಧ್ಯವರೇ ಹೋಗೇಬೇಡಿ ನಾನು ಹೇಳ್ತೀನಿ ಏನಕ್ಕೆ ಅಂತಂದ್ರೆ ಎಸ್ ಐ ಟಿ ಒಂದು ಪಬ್ಲಿಕ್ ರಿಪೋರ್ಟ್ ಪಬ್ಲಿಕ್ ಆಗೋವರೆಗೂ ನಾವು ಧರ್ಮಸ್ಥಳದಲ್ಲಿ ಉಚ್ಚಾಟನ ಮಾಡೋದು ಬೇಡ ನಾವು ಹೋಗ್ತಾ ಇಲ್ಲ ನೀವುಗಳು ಅಷ್ಟೇ ಸಾಧ್ಯವಾದಷ್ಟು ಧರ್ಮಸ್ಥಳವನ್ನ ಅವಾಯ್ಡ್ ಮಾಡಿ ಈಗ ಮನೆ ಹೋಗಿ ಗಲಾಟೆ ಆಯ್ತು ಮೂರು ದಿವಸ ಬರೀ ಅದೇ ರಂಜಿತ್ ಹೋದಾಗ ಬರೀ ಗಲಾಟೆ ವಿಷಯನ ಆಗುತ್ತೆ ಹಾಗಾಗಿ ತನಿಖೆಗೆ ಅದು ತೊಂದರೆ ಆಗಬಾರ್ದು ತನಿಖೆ ಒಳ್ಳೆ ಮಟ್ಟದಲ್ಲೇ ನಡೀಬೇಕು ಗೊತ್ತಿದೆ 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 ನಾವ್ ಹೇಳ ಅಂತಂದ್ರೆ ಈಗ ಅದೇ ಈಗ ಒಂದಷ್ಟು ಇವನು ಗೂಗಲ್ ಪೇ ಫೋನ್ ಪೇ ಒಂದು ಮಟ್ಟದಲ್ಲಿ ಬಿ ಜೆ ಪಿ ಅವರು ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸಕ್ಕೆ ಪಣ ತೊಟ್ಟಿದ್ದಾರೆ ಬಟ್ ಆಗ್ತಾ ಇಲ್ಲ ಆ ಮಂಜುನಾಥನ ಕೃಪೆಯಿಂದ ಉಪರ್ ವಾಲ ಉಪಾರ ವಾಲಾ ಕರೆಮ್ಸೇನ ಕುಚ್ಬಿ ನೀವು ಒಬ್ಬರ ಬಟ್ ಬಿಗಸ್ಟ್ ಥಿಂಗ್ ಇಸ್ ಏನು ವಿ ಆಲ್ ನೀಡ್ ಟು ಮೇಂಟೈನ್ ದ ಡಿಸಿಪ್ಲಿನ್ ಅಂಟಿಲ್ ಈ ಒಂದು ಎಸ್ ಐ ಟಿ ತನಿಖೆ ಹೊರಗಡೆ ಬರೋವರೆಗೂ ವಿ ನೀಡ್ ಟು ಮೇಂಟೈನ್ ಡಿಸಿಪ್ಲಿನ್ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ಆಲ್ ಟೇಕ್ ಕೇರ್ ಇವತ್ತು ಟೆಕ್ನಾಲಜಿಯನ್ನು ಎಸ್ ಐ ಟಿ ಬಳಸ್ತಾ ಇದೆ ನಮ್ಮ ನಿಮ್ಮಲ್ಲರ ಒತ್ತಡ ಥ್ಯಾಂಕ್ ಯು ಬಟ್ ಯಾವುದೇ ಕಾರಣಕ್ಕೂ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಯಾರ ಕರಿತಾವ್ರ ಇಪ್ಪತ್ನಾಲ್ಕನೇ ನಾಲ್ನೇ ತಾರೀಕು ಹಿಂದೂಗಳೆಲ್ಲ ಒಂದಾಗಿ ಅಂತ ಅಲ್ಲಿ ಗಲಾಟೆ ಗಲಾಟೆ ಮಾಡಿಸ ಕರಿತಾವ್ರ ಬಿ ಕೇರ್ಫುಲ್ ನಾವು ಯಾರನ್ನು ನಂಬೋ ಪರಿಸ್ಥಿತಿ ಇಲ್ಲ ದಯಮಾಡಿ ಧರ್ಮಸ್ಥಳಕ್ಕೆ ಯಾರಾದರೂ ಕರೆದ್ರೆ ಅಲ್ಲಿ ಹೋಗಿ ಏನಾದರೂ ಒಂದು ಗಲಾಟೆನೋ ಅಲ್ಲೊಂದು ಬಾಂಬ್ ಗಿಂಬಿಕ್ಕಿ ಯಾರ್ಗನ ಡಿಸ್ಕಾಟ್ ಮಾಡಿಸ್ತಾರೆ ಇವ್ರು ಮಾಡಲ್ಲ ಅಂತ ಹೇಳ್ಬೇಡಿ ಅಲ್ಲಿ ಬಿಟ್ಟು ಯಾವ್ದಾರ ಬಾಂಬ್ ಗಿಮ್ ಯಾವ ಎಕ್ಸಿ ಬಾಂಬೆ ಬಾಂಬ್ ಬ್ಲಾಸ್ಟ್ ಗೊತ್ತಿಲ್ಲ ನನಿಲ್ಲ ಆಗ್ಬಹುದು ಮನೆ ವೀರೇಂದ್ರ ಹೆಗಡೆ ರಾಜ್ಯಸಭ್ ಕೇಳಿದ್ರಂತೆ ಬಾಂಬ್ ಬ್ಲಾಸ್ಟ್ ಆದ್ರೆ ವಾಟ್ ಈಸ್ ಅ ಪ್ರೊಸೀಜರ್ ಅಂತ ಏನು ಮಾಡಕ್ಕೂ ಎಸ್ ಬೇಕಾದ್ರೆ ಇವರೇ ಒಂದು ಬಾಂಬ್ ಇಟ್ಬಿಟ್ಟು ಅಲ್ಲಿ ಯಾರೊಂದ್ ಸತ್ಕೀತು ಹೋದ್ರೆ ಅದೇ ಒಂದ್ ದೊಡ್ಡ ಇಶ್ಯೂ ಮಾಡ್ತಾರೆ ಬಿ ವೆರಿ ಕೇರ್ಫುಲ್ ಡು ನಾಟ್ ಬಿ ಎ ಪಾರ್ಟ್ ಆಫ್ ಡಿಸ್ಟರ್ಬೆನ್ಸ್ ಡಿಸ್ಟರ್ಬೆನ್ಸ್ ಸಮಾಜದಲ್ಲಿ ಡಿಸ್ಟರ್ಬೆನ್ಸ್ ಮಾಡಕ್ಕೆ ನೀವು ಒಬ್ಬರು ಕಾರಣ ಆಗ್ಬೇಡಿ ಸಮಾಜದಲ್ಲಿ ಶಾಂತಿ ಕಾದ ಕಾ ಕಾಪಾಡ್ಕೊಳ್ಳಿ ನುಗ್ಗೋಡಿತೀನಿ ಬಗ್ಗೊಡಿತೀನಿ ಆ ಗಿಳಿ ಮೇ ಗಿಳಿ ಮದುವಿನ ಗಿಳಿಗೆಬ್ಬಾರು ಎಫ್ಐಆರ್ ಆಯ್ತಂತೆ ಹೌದಾ ಗಿಳಿ ಐ ಆರ್ ಆಯ್ತಾ ನುಗ್ಗು ಹೊಡಿತೀನಿ ಅಂದಿದ್ದಕ್ಕೆ ಗಿಳಿ ಮೇಲೆ ಎಫ್ಐಆರ್ ಆಗಿದೆ ಯಾರ ಕೇಳ್ತಾರೋ ಸರ್ ನೀವು ಮಾತಾಡ್ತಿರಲ್ಲ ನಿಮ್ಮ ಮೇಲೆ ಎಫ್ಐಆರ್ ಆಗಿಲ್ಲ ಎಲ್ಲ ಕಡ ನಾನು ನುಗ್ಗಡಿತೀನಿ ಬಗ್ಗೊಡಿತೀನಿ ಮಲ್ಕೊಂಡು ಹೊಡಿತೀನಿ ಇವೆಲ್ಲ ಹೇಳದ್ವಾ ಅದನ್ನು ಹೇಳಿದ್ವಾ ಬೇವರ್ಸಿ ಪೌಡರ್ ಟಿವಿ ಶೆಟ್ಟಿ ಆ ಬೇವರ್ಸಿ ಇವನು ನುಗ್ಗೋಡಿ ತಿಂದಲ್ದ ಇವನು ನಾನು ಎಲ್ಲಿ ಹೊಡಿತೀನಿ ಬಡಿತೀನಲ್ಲ ಅಲ್ಲ ನಮ್ಮ ನಾವು ಬಂದ್ರೆ ಗುಂಡೇ ಹಾರಿಸ್ತೀವಿ ಅಂತ ಇವಾಗ್ಲೂ ಹೇಳ್ತೀವಿ ಅದ್ರಲ್ಲಿ ಏನೂ ಇಲ್ಲ ನಮ್ ಮ್ಯಾನ್ ಲಾಸ್ಟ್ ಟೈಮ್ ಗುಂಡ್ ಹಾರಿಸಿದಕ್ಕೆ ನಾನು ಮೂರು ತಿಂಗಳು ಜೈಲ್ಗೆ ಹೋಗಿದ್ದು ಸೊ ಹಂಗಾಗಿ ನಾನು ಹೇಳೋದೇನು ಅಂತಂದ್ರೆ ನಾವು ಹೊಡಿತೀವಿ ಬಡಿತೀವಿ ಅಂತ ಎಲ್ಲೂ ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಆರ್ ಓನ್ಲಿ ಕ್ವಶನಿಂಗ್ ದ ಇಂಟಿಗ್ರಿಟಿ ಆಫ್ ಎಸ್ ಐ ಟಿ ಎಸ್ ಐ ಟಿ ಅನ್ನ ಮಾಡ್ತಾ ಇದೀವಿ ಎಸ್ ಐ ಟಿ ಅನ್ನ ಕೆಲಸ ಮಾಡೋ ರೀತಿ ಮಾಡಿಸ್ತಾ ಇದೀವಿ ಹಂಗಾಗಿ ಅದು ಬಿಟ್ರೆ ಐ ಥಿಂಕ್ ರಸ್ಟ್ ಎವ್ರಿ ತಿಂಗ್ ಇಸ್ ಗೋಯಿಂಗ್ ಅಕಾರ್ಡಿಂಗ್ ಟು ಪ್ಲಾನ್ ಒಂದು ಪ್ಲಾನ್ ಪ್ರಕಾರ ಹೋಗ್ತಾ ಇದೆ ಒಂದೇ ಒಂದು ಡೌಟ್ ಏನು ಅಂತಂದ್ರೆ ಬಿ ಜೆ ಪಿಯವರು ಹಿಂದೂ ಮುಸ್ಲಿಂ ಗಲಾಟೆ ಮಾಡಿಸೋಕ್ಕೆ ಸಿಕ್ಕಾಪಡೆ ಪಣ ತೊಟ್ಟಿದ್ದಾರೆ ದಯಮಾಡಿ ಮುಸ್ಲಿಂ ಸಮುದಾಯ ಆಗಿರ್ಬೋದು ಹಿಂದೂಗಳಾಗಿರ್ಬೋದು ಯಾರು ಕೂಡ ಅವಕಾಶ ಕೊಡಬೇಡಿ ಯಾರು ಕೂಡ ಅವರ ಕಿತ್ತೋಗಿರೋ ಮಾತುಗಳಿಗೆ ಅವನು ಎತ್ನಾಳು ಐದು ಲಕ್ಷ ಕೊಡ್ತೀನಿ ಅಂತಂದ್ರೆ ಯಾರಾದರೂ ಹಿಂದೂ ಹುಡುಗರು ಮುಸ್ಲಿಂ ಹೆಣ್ಮಕ್ಳನ್ನ ಎತ್ತಕೊಂಡು ಹೋಗ್ಲಿ ಆಮೇಲೆ ಆ ಮುಸ್ಲಿಮ್ಸು ಅವನನ್ನು ಕತ್ತರಿಸ್ಲಿ ಅದ್ರ ಮೇಲೆ ಅಂತ ಶೋಭಾ ಇವರೆಲ್ಲ ಏ ನಮ್ಮ ಹಿಂದೂಗಳನ್ನ ನಾವ್ ಬಿಟ್ರು ಅಂತ ಅವ್ರವ್ರ ಸಮುದಾಯ ಅವ್ರವ್ರಿಗೆ ಇಂಪಾರ್ಟೆಂಟ್ ರೀ ಅವ್ರವ್ರ ಜಾತಿ ಅವ್ರವ್ರಿಗೆ ಇಂಪಾರ್ಟೆಂಟ್ ಅವ್ರವ್ರ ಸಮುದಾಯದಲ್ಲಿ ಇಲ್ಲಪ್ಪ ನಾವು ನಮ್ಮ ನಮ್ಮ ಹೆಣ್ಮಕ್ಳಿಗೆ ಮಾಡ್ಕಂತೀವಿ ಅಂತಂದ್ರು ಕೂಡ ನಾವ್ ಯಾರು ಕೇಳಕ್ ಅಧಿಕಾರ ಇಲ್ಲ ಆ ಅಧಿಕಾರನ ಇವನು ಬೆಂಕಿ ಹಚ್ಚಿದ್ರೆ ಒಂದ್ ಅದಕ್ಕೆ ಹೇಳಿದ್ದು ಇಬ್ರು ಗಂಡು ಮಕ್ಳ ಅವ್ರಂತ ಒಬ್ಬನ್ ಡಾಕ್ಟ್ರು ಒಬ್ಬನ್ ಲಾಯರ್ ಯತ್ನಾಳ್ಗೆ ಇಬ್ಬರು ಸಾಬ್ರು ಸಮುದಾಯ ಕೊಟ್ಟು ಮದುವೆ ಮಾಡ್ಕೊಂಡ್ರೆ ಖರ್ಚು ವೆಚ್ಚ ಎಲ್ಲ ನಾವೇ ನೋಡ್ತೀವಿ ಅಂತ ನಾನು ಅದಕ್ಕೆ ಹೇಳಿದೆ ಹ ಅನ್ನ ತಿನ್ನ ಬಾಯಲ್ಲಿ ಅವನು ಎತ್ನಾಳ ಆ ಆ ಅಂದಿ ಗಲೀಜು ತಿನ್ನೋ ತರ ಮಾತಾಡ್ತಾನೆ ಆ ಬಡವ್ರ ಮಕ್ಕಳುಗಳನ್ನ ಶೂದ್ರಗಳನ್ನ ಎತ್ ಕಟ್ಟೋದು ಇವ್ರ ಮಕ್ಕಳು ಫಾರಿನ್ ಅಲ್ಲಿ ಓದಬೇಕು ಫಾರಿನ್ ಅಲ್ಲಿ ಜರ್ಮನಿ ಲಂತ ಇಬ್ರು ಲೆಕ್ಕ ಹಾಕೋ ಇಬ್ರು ಮಕ್ಕಳನ್ನ ಜರ್ಮನಿಲಿ ಬಿಟ್ಟು ಶೂದ್ರ ಮಕ್ಕಳು ಬಡವರ ಮಕ್ಕಳಿಗೆ ಐದು ಲಕ್ಷ ಕೊಡ್ತೀವಿ ಅಂತೇಳಿ ಅವ್ನೇನಾದ್ರು ಐದು ಲಕ್ಷ ಕಾಸೇ ಬಿದ್ದು ಯಾರಾದ್ರೂ ಮುಸ್ಲಿಂ ಹೆಣ್ಮಕ್ಳನ್ನ ಲವ್ ಮಾಡಕ್ ಹೋಗೋದು ಆ ಮುಸ್ಲಿಮ್ಸ್ ಅವರು ಚಾಪ್ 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 ಮಾಡೋದು ಯಾರು ಬಿಡ್ತಾರ್ರಿ ಏ ಯಾರೇ ಏನ್ ಮಾಡ್ತೀರಾ ನಾವಿರೋದು ಹಳ್ಳಿನಲ್ಲಿ ಈ ತರ ಗತ್ತಲ್ಲಿದ್ರೆ ಮೇಂಟೈನ್ ಮಾಡಕ್ ಗೊತ್ತಿಲ್ಲ ಅಂತ ನಮ್ಮನ್ನ ಕಿತ್ಕೊಂಡು ತಿನ್ಬಿಡ್ತಾರೆ ಹಾಗಾಗಿ ಗೊತ್ತನ್ನ ಇವಾಗ ನಿಮ್ ಮಾತಾ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ ಅಲ್ಲಿ ನೋಡಿದ್ರೆ ಕಿರ್ಸ ಅವ್ರೆ ಏನ್ ಮಾಡೋಣ ಎಲ್ಲ ವಿಚಾರ ವಿ ಜಸ್ಟ್ ಒಂ ಟು ಟು ಡೌನ್ ಬಟ್ ಯಾವುದೇ ಪ್ರವೋಕಿಗೆ ಬಲಿಯಾಗಕ್ಕೆ ಹೋಗಬೇಡಿ ಇವ್ರು ಯಾರು ಕೂಡ ಹಿಂದೂಗಳಲ್ಲ ಹಿಂದೂ ಓಟ್ಗಳನ್ನ ತಿನ್ಕೊಂಡು ಸರ್ಕಾರ ಮಾಡ್ಕೊಂಡು ನಿಮ್ಮ ಟ್ಯಾಕ್ಸ್ ಅನ್ನ ಮೋಚೋ ಮುಂಡಾ ಮೋಚೋ ಮುಂಡಾ ಮುಂಡಾ ಮೋಚೋ ಮುಂಡಾಮೋಚದಿಗಳು ಓಕೆ ಅವರು ಏನು ಕಡಿಮೆ ಇಲ್ಲ ಕಾಂಗ್ರೆಸ್ ಅವರು ಎಲ್ಲ ಮೌನವಾಗಿ ಸೈಲೆಂಟ್ ಆಗಿ ಎಲ್ಲ ಮಾಡ್ತಾರೆ ಹೇಳಿಲ್ಲ ಡಿ ಕೆ ಶಿವಕುಮಾರ್ ನಮ್ಮ ತರ ನೂರು ಜನ ಹೆಗಡೆ ಅವ್ರ ಹಿಂದೆ ನಿಂತ್ಕೊಂತೀವಿ ಅಂತ ಇದೇ ಹೆಗಡೆ ಅವ್ರ ಮೇಲೆ ಆರೋಪಗಳವೆ ಅದೇ ಕಾಂಗ್ರೆಸ್ ಸರ್ಕಾರದ ಏನೋ ಕಾಂಗ್ರೆಸ್ ಸರ್ಕಾರ ಕೇಳಿ ತನಿಖೆ ಮಾಡಿಸ್ತಾ ಇದ್ದೀವಿ ಎಸ್ ಐ ಡಿ ಅವರು ಟೆಕ್ನಾಲಜಿ ಎತ್ತಾಕೊಂಡ್ ಬಂದವ್ರೆ ಅದ ಎಷ್ಟು ಜನ ಮೆನ್ಷನ್ ಗಾಯ ಇಟ್ಕೊಂಬಿಟ್ಟವ್ರ ಗೊತ್ತಿಲ್ಲ ಬಿಜೆಪಿ ಯಾರು ಮಲಗ್ತಾ ಇಲ್ಲ ಕಾರಣ ಗೊತ್ತಾ ಬಿಜೆಪಿ ಯಾಕೆ ಸಪೋರ್ಟ್ ಮಾಡ್ತವ್ರೆ ಅಂತ ನಿಮಗ್ ಗೊತ್ತಾ ಕಾರಣ ಇಷ್ಟೇ ಹರ್ಷೇಂದ್ರ ಜೈನು ನಮ್ಮ ಮೇಲೆ ಓ ಎಸ್ ಹಾಕಿದಾನೆ ಒರಿಜಿನಲ್ ಶೂಟ್ ಮಾಡಿದಾನೆ ಅವನ ಹೆಸನ್ ತಗಣೆ ತಗೊಳ್ಬಹುದು ನಾವು ತಗಣೆ ತಗೊಳ್ತೀವಿ ಯಾಕೆ ನಮ್ಮ ಮೇಲೆ ಕೆಸಾಕ್ರೆ ನಾವೇ ಅವನ ಹೆಸರುತ್ತಿಲ್ಲ ನೀನು ಹೇಳ್ಬೇಕು ಹರ್ಷೇಂದ್ರ ಜೈನ್ ಇದನ್ನ ಅವ್ರ ಅಣ್ಣ ಇದನ್ನಲ್ಲ ವೀರೇಂದ್ರ ಜೈನು ಅವ್ರ ಅವ್ರ ಅಣ್ಣ ರಾಜ್ಯಸಭಾ ಮೆಂಬರು ಎಂ ಪಿ ಓಕೆ ಯಾವ ಪಾರ್ಟಿ ಬಿ ಜೆ ಪಿ ಬಿ ಜೆ ಪಿಯಿಂದ ವೀರೇಂದ್ರ ಜೈನು ಎಂ ಪಿ ಆಗಿರೋದು ಅರೆಸ್ಟ್ ಆದ್ರೆ ಯಾರು ಡ್ಯಾಮೇಜ್ ಆಗುತ್ತೆ ಅಲ್ಟಿಮೇಟಾಗಿ ಬಿಜೆಪಿಗೆ ಬಿಜೆಪಿಗೆ ಕ್ಯಾಕರ್ಸಿ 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 ಉಗಿತಾರೆ ಜನ ಲೇ ಇಂಥವ್ರಿಗೆಲ್ಲ ಟಿಕೆಟ್ ಕೊಟ್ಟು ರಾಜ್ಯಸಭಾ ಮೆಂಬರ್ ಮಾಡ್ತೀರ ಉಳಿಸ್ಕೊಳಕ್ಕೆ ಅರಸಾಹಸ ಓಟಿ ರೇವಿ ಅದ ಯಾವ್ದು ಎಣ್ಣೆ ಓಡ್ಕೊಂಡು ಇಷ್ಟು ದೊಡ್ಡ ಲಿಸ್ಟ್ ಬಿಟ್ಟವನ ಒಂದ್ ದೊಡ್ಡ ಕ್ವಶನ್ ಏರಿ ಬಿಟ್ಟವನ ಸಿದ್ದರಾಮಯ್ಯ ಮಾಡ್ತೀರಾ ಅದ್ ಹೆಂಗ ನೀವು ಡ್ಯಾಮೇಜ್ ಮಾಡಕ್ ಬಿಡ್ತೀರಾ ನಮ್ ಹಿಂದೂ ಲೇ ಕುಡ್ಕ ರೇ ಓಟಿ ಕುಡ್ಕ ನೀನ್ ದೊಬ್ಬಂದೇನಾ ನಮ್ದಲ್ವಾ ಏನೇ ಸ್ನೇಹಿತರೆ ವಾಟ್ ಅವರ್ ಇಟ್ ಇಸ್ ಒಂದ್ ಸ್ವಲ್ಪ ತಮಾಷೆ ಒಂದು ಸ್ವಲ್ಪ ಸೀರಿಯಸ್ನೆಸ್ ಒಂದು ಸ್ವಲ್ಪ ಗದರೋದು ಒಂದು ಸ್ವಲ್ಪ ಎಲ್ಲಾವುದು ಮಾಡೋದು ಎಲ್ಲ ರೀತಿ ಜನ ನೋಡ್ತಾ ಇರ್ತಾರೆ ಏನು ಸರ್ ಯಾವಾಗ ಕಾರ್ಟೂನ್ ಥರ ಆಡ್ತೀರ ಅಂತ ಏನು ಮಾಡೋಣ ಕಾರ್ಟೂನ್ ಥರ ಆಡಿದ್ರೆ ನೀವೆಲ್ಲ ನೋಡೋದು ಹಾಂ ಒಂದಷ್ಟು ಜನ ಕಾರ್ಟೂನ್ ಥರ ಆಡಿದ್ರೆ ನೋಡೋದು ಬಟ್ ಏನ್ ವಾಟ್ ಎವರ್ ಇಟ್ ಇಸ್ ದೇರ್ ಟುಡೇ ಎಸ್ ಐ ಟಿ ಆಸ್ ದ ಟೆಕ್ನಾಲಜಿ ಆ್ಯಂಡ್ ಡೆಫಿನೆಟ್ಲಿ ಇದು ನಮ್ಮ ಪರವಾಗಿ ನ್ಯಾಯದ ಪರವಾಗಿದೆ ಅಂತ ಹೇಳುತ್ತಾ ಆಮೇಲೆ ಬೇಕು ಅಂದ ಬೇಕು ಅಂದರೆ ಇವನ್ ಸೌಜನ್ಯ ಕೇಸನ್ನು ಕೂಡ ವಿಲ್ ಗೆಟ್ ಇಟ್ ಟ್ರಾನ್ಸ್ಫರ್ಡ್ ಅವ್ರ ತಂದೆ ತಾಯಿ ಮುಂದೆ ಬರಬೇಕು ನಾವೇನು ಮಾಡೋಕ್ಕಾಗಲ್ಲ ಯಾಕಂದ್ರೆ ತಂದೆ ತಾಯಿನೇ ಇದಕ್ಕೆಲ್ಲ ಮುಖ್ಯ ಅವನು ಮಧುಗಿರಿ ಮೋದಿ ಲೈ ಮೋದಿ ಮೋದಿ ಗಿರಿ ಮೋದಿ ಏನೋ ನೂರೈವತ್ತು ಕೋಟಿ ರೂಪಾಯಿ ಈಸ್ಕೊಂಡವ್ರೆ ಸೌಜನ್ಯ ಅವ್ರ ತಾಯಿ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ಯಾ ಏನೋ ಲೈ ಮನೇಲಿ ಇಬ್ಬರು ಗಂಡು ಮಕ್ಕಳವ್ರೆ ನಿಂಗು ಮಕ್ಕಳವ್ರೆ ಮಕ್ಕಳು ಮರಿ ಒಟ್ಟೆ ಅನ್ನ ತಿನ್ನ ಬಾಯಲ್ಲಿ ಅನ್ನ ತಿನ್ನ ಮಾತಾಡಲಿ ನಮ್ಗೆ ಗೊತ್ತು ನಿಮ್ಮ ಜೀವನ ಎಲ್ಲ ಹಿಂದುತ್ವನ ಮಾರಾಟ ಮಾಡ್ಕೊಂಡೇ ಜೀವನ ಮಾಡೋದು ಅಂತ ಕೆಲವ್ರು ಇದ್ದಾರೆ ಸ್ನೇಹಿತರೆ ಹಿಂದುತ್ವನ ಅದಕ್ಕೆ ಬರೀ ಸಾಂಬಾರಲ್ಲ ಅದಕ್ಕೆ ಒಗ್ಗರಣೆ ಆ ತಳನೆಲ್ಲ ಬಳದು ಬಳದು ಹಿಂದುತ್ವ ಹೆಸರು ಹೇಳ್ಕೊಂಡು ಸುಮಾರು ಜನ ಜೀವನ ಮಾಡ್ತಾವ್ರೆ ಅದರಲ್ಲಿ ಏನು ಎರಡನೇ ಮಾತೇ ಇಲ್ಲ ಹಿಂದುತ್ವ ಹೆಸರು ಹೇಳ್ಕೊಂಡು ಸುಮಾರು ಜನ ಅಧಿಕಾರ ಇಟ್ಕೊಂಡವ್ರೆ ಅದರಲ್ಲಿ ಎರಡನೇ ಮಾತಿಲ್ಲ ಸಿ ದೇ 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 ಯೂಸ್ ಹಿಂದುತ್ವ ಆದರೆ ಧರ್ಮಸ್ಥಳದಲ್ಲಿ ಹಿಂದೂ ಹಿಂದೂ ಹೆಣ್ಮಕ್ಳು ಅಬ್ ಕಿಡ್ನ್ಯಾಪು ಅಬ್ಡಕ್ಷನ್ನು ಅತ್ಯಾಚಾರ ಗ್ಯಾಂಗ್ ರೇಪು ಕೊಲೆ ಆಗಿದೆಯಲ್ಲ ಯಾವ ಉಸರು ಹಳ್ಳಿ ರಾಜಕಾರಣಿ ಬರ್ತಾವನಾ ಶೋಭಾ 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 ಗೊತ್ತಾ ಒಂದು ಸಮಯದಲ್ಲಿ ಯಶಂಪುರ್ದಲ್ಲಿ ನಿಂತ್ಕೊಂಡಂಥ ಕ್ಯಾಂಡಿಡೇಟು ಶೋಭಾ ಕರಂದ್ಲಾಜೆ ಯಾರು ಅಂತ ಇನ್ನೂ ಡೀಟೇಲಾಗಿ ಹೇಳಬೇಕು ಅಂದರೆ ಅಂದ್ರೆ ಯಡಿಯೂರಪ್ಪನ ಕ್ಲೋಸ್ ಫ್ರೆಂಡು ಪೋಸ್ಕೋ ಯಡಿಯೂರಪ್ಪ ಇದಾರಲ್ಲ ಅವ್ರಿಗೆ ತುಂಬಾ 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 ತುಂಬಾನೇ ಕ್ಲೋಸು ಶೋಭಾ ಲಾಜೆ ಅದು ನಮ್ಗೆ ಗೊತ್ತು ಫ್ಯಾಕ್ಟ್ ಶೋಭಾ ಕರಂದ್ಲಾಜೆ ಯಡಿಯೂರಪ್ಪ ಫುಲ್ ಕಳಸು ಆತ್ಮೀಯರು ಅಂತ ಹೇಳ್ತಾ ಇದೀವಿ ನೀವೇನ್ ಕೆಟ್ಟ ಅರ್ಥ ಎಲ್ಲ ಮಾಡ್ಕೊಂಡು ಮತ್ತೆ ಟ್ರೋಲಿಂಗ್ ಎಲ್ಲ ಮಾಡ್ಬಿಡಿ ನಮ್ಗೆ ಇಷ್ಟ ಆಗಲ್ಲ ಅದೆಲ್ಲ ಕತ್ತರಿಸೋದು ಟ್ರೋಲ್ಗೆ ಹಾಕೋದು ಏನೋ ಮಾಡ್ತೀರ ನೀವೆಲ್ಲಲ್ಲಿ ಅರ್ಧನೇ ಆಯ್ತು ಮಾಡ್ಬಿಡ್ತೀರಲ್ವ ಶೋಭಾ ಕರಂದ್ಲಾಜಿ ಯಡಿಯೂರಪ್ಪನಿಗೆ ಫುಲ್ ಕ್ಲೋಸು ಅಂತ ಅದಕ್ಕೋಸ್ಕರನೇ ಎಂ ಪಿ ಟಿಕೆಟ್ ಕೊಟ್ಟು ಎಲ್ಲೇ ನಮ್ಮ ಕ್ಷೇತ್ರದಲ್ಲಿ ಗೆಲ್ಸಿರೋದು ನಮ್ಮ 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 ಸೋಕಾಳ್ ಎಜುಕೇಟೆಡ್ ಕ್ಲಾಸ್ ಇದ್ದಾರೆ ಬೆಂಗಳೂರು ನಾರ್ತಲ್ಲಿ ಆ ಮುಂಡೆವು ಶೋಭಾ ಕರಂದ್ಲಾಜಿಗೆ ಓಟ್ ಹಾಕಿ ಯಾವುದೋ ಕಾಲದಲ್ಲಿ ಎಚ್ ಡಿ ಭೂತಾಲ ಇದ್ದಂತೆ ಆಮೇಲೆ ಏನೇನೋ ಕಥೆ ಎಮ್ಮಂದು ಬಟ್ ಆದರೆ ನಮ್ಮ ಎಡ್ಡಿಗೆ ಫುಲ್ಲು ಫುಲ್ ಫುಲ್ ಕ್ಲೋಸು ಎಡ್ಡಿಗೆ ಅದಕ್ಕೋಸ್ಕರ ಬೆಂಗಳೂರು ನಾರ್ತ್ಗೆ ಟಿಕೆಟ್ ಕೊಟ್ಟು ಅಲ್ಲಿ ಪಾಪ ನಮ್ಮ ವಿವೇಕ್ ಸುಬಾರೆಡ್ಡಿ ನಮ್ಮ ಸೀನಿಯರ್ ಕೌನ್ಸಿಲು ಸೀನಿಯರ್ ಕೌನ್ಸಿಲು ಅವ್ರು ಕೊಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು ಬಟ್ ನಮ್ ಜೊತೆ ರಬ್ ಮಾಡ್ಕೊಂಡ್ರು ಹಂಗಾಗಿ ನಾವು ಒಂದೆರಡು ಕಲ್ಲ ಹಾಕಿದ್ವಿ ಆ ಕಲ್ಲಲ್ಲಿ ವರ್ಕೌಟ್ ಆಗಿದ್ದೆ ಶೋಭಾ ಅಕ್ಕ ಶೋಭಾ ಯಾವ್ದಾದ್ರು ಸಾಬ್ರ ಸಾಬರ್ದ ಹಿಂದೂಗಳದ ಹೆಣ ಬಿದ್ರೆ ಕಾವು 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 ಅಂತ ಬತ್ತದೆ ಏನ್ ಮಾಡನ್ರಿ ಬಡವರ್ ಮಕ್ಕಳನ್ನ ಬೀದಿಗೆ ಬಿಟ್ಟು ಎಣ ಆದ್ರೆ ಮಜಾ ತಗಣೋ ಅಂತ ಕೆಲವು ಬೇವರ್ಸಿಗಳು ಹಿಂದುತ್ವ ವಯಸ್ಸು ಹೇಳ್ಕೊಂಡು ಜೀವನ ಮಾಡ್ತಾರೆ ಮಾಡೋಣ ಬಟ್ ವಾಟ್ ಎವರ್ ಇಟ್ ಈಸ್ ದೇರ್ ಜನ ಈ ನಡುವೆ ಬುದ್ಧವಂತರಾಗಿದ್ದಾರೆ ಸಂತೋಷ ಆಗುತ್ತೆ ನೋಡಿ ನಾವೆಲ್ಲ ನಂಬಿದ್ದಕ್ಕೆ ಎಸ್ ಐ ಟಿ ತನ್ನದೇ ಆದಂತ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ ನಾವು ಇದನ್ನೆಲ್ಲ ಬೇಗ ಬೇಕಾಗಿದೆ ಸಿದ್ದರಾಮಯ್ಯ ಏನೋ ಎತ್ತ ಒಟ್ಟಿನಲ್ಲಿ ಸೈಲೆಂಟ್ ಆಗಿ ಗ್ರಿಲ್ಲಿಂಗ್ ಅಂತೂ ಮಾಡ್ತಾವ್ರಿ ಸಿದ್ದರಾಮಯ್ಯ ಒಪ್ಕೊಂಡ್ಲೇಬೇಕು ವಾಟ್ ಎವರ್ ಇಟ್ ಇಸ್ ದ ಕಾಂಗ್ರೆಸ್ ಗೌರ್ಮೆಂಟ್ ಈಸ್ ನ್ಯೂಟ್ರಲ್ ನ್ಯೂಟ್ರಲ್ ಇದೆ ಅಂತ ಹೇಳುತ್ತಾ ಈ ವಿಡಿಯೋ ನಾವು ಮುಗಿಸ್ತಾ ಇದ್ದೀನಿ సోబాకన్నా కేల్వా నమ్మ క్లోజ్ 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 ఫ్రెండ్